ಹಲೋ ಸ್ಟೂಡೆಂಟ್ಸ್ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಇವತ್ತು ಇಂಪಾರ್ಟೆಂಟ್ ಟಾಪಿಕ್ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಟ್ವೆಂಟಿ ಟ್ವೆಂಟಿ ಫೈವ್ ಸೊ ಪ್ರಿಲಮ್ಸ್ ಪರ್ಸ್ಪೆಕ್ಟಿವಿಂದ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಯಾವ ರೀತಿ ಆಗುತ್ತೆ ವೈಸ್ ಪ್ರೆಸಿಡೆಂಟ್ನ ಟರ್ಮ್ ಏನಾಗಿರ್ಬೋದು ಅವ್ರ ಪವರ್ಸ್ ಏನು ಅದೆಲ್ಲ ನಾವು ತಿಳ್ಕೊಳ್ಳೋಣ ನಿಮ್ಮ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಕಾನ್ಸೆಪ್ಟ್ ಸೊ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಟ್ವೆಂಟಿ ಟ್ವೆಂಟಿ ಫೈವ್ ಸೊ ದಿಸ್ ಇಸ್ ದ ಸಿಕ್ಸ್ಟೀಂತ್ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಟ್ವೆಂಟಿ ಟ್ವೆಂಟಿ ಫೈವ್ ಆಗ್ತಾ ಇರೋವಂಥದ್ದು ಹಾಗೆಯೇ ಯಾರೆಲ್ಲ ಕ್ಯಾಂಡಿಡೇಟ್ಸ್ ಇದೆ ಅಂತ ನಾವು ನೋಡೋಣ ಎನ್ ಡಿ ಎಂದ ಇರುವಂಥ ಕ್ಯಾಂಡಿಡೇಟ್ ಹೀ ಈಸ್ ದ ಫಾರ್ಮರ್ ಮಹಾರಾಷ್ಟ್ರ ಗವರ್ನರ್ ಸಿ ಪಿ ರಾಧಾಕೃಷ್ಣನ್ ಅವರು ಹಾಗೆಯೇ ಓಪನೆಂಟ್ ಆಗಿರುವಂಥವರು ಈಸ್ ದ ಫಾರ್ಮರ್ ಸುಪ್ರೀಂ ಕೋರ್ಟ್ ಜಡ್ಜ್ ಬಿ ಸುದರ್ಶನ್ ರೆಡ್ಡಿ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾವುದೆಲ್ಲ ಆರ್ಟಿಕಲ್ಸ್ ಇಂಪಾರ್ಟೆಂಟ್ ಆಗುತ್ತೆ ವಿತ್ ರೆಸ್ಪೆಕ್ಟ್ ವೈಸ್ ಪ್ರೆಸಿಡೆಂಟ್ ಅಂತ ನೋಡೋಣ ಆರ್ಟಿಕಲ್ ಸಿಕ್ಸ್ಟಿ ತ್ರೀಯಿಂದ ಆರ್ಟಿಕಲ್ ಸೆವೆಂಟಿ ಒನ್ ಸೊ ಇದು ಫೋಕಸ್ ಮಾಡೋ ಅಂಥದ್ದು ಅಬೌಟ್ ವೈಸ್ ಪ್ರೆಸಿಡೆಂಟ್ ಸೊ ವೈಸ್ ಪ್ರೆಸಿಡೆಂಟ್ ಇಸ್ ದ ಸೆಕೆಂಡ್ ಹೈಯೆಸ್ಟ್ ಕಾನ್ಸ್ಟಿಟ್ಯೂಷನ್ ಅಥಾರಿಟಿ ಸೊ ಫಸ್ಟ್ ಹೈಯೆಸ್ಟ್ ಇಸ್ ದ ಪ್ರೆಸಿಡೆಂಟ್ ಸೊ ಸೆಕೆಂಡ್ ಹೈಯೆಸ್ಟ್ ಇಸ್ ದ ವೈಸ್ ಪ್ರೆಸಿಡೆಂಟ್ And Vice President is the ex officio chairman of Rajya Sabha. So, he is also the ex officio chairman of Rajya Sabha. Rajya Sabha is the upper house of our parliament. And Vice President, since he is the uh, chairman of Rajya Sabha, Rajya Sabha Lago and Taila, developments do, uh, with uh, pertaining to bills do, dunno, auru he is the person who is in charge of everything. ನೆಕ್ಸ್ಟ್ ಎಲೆಕ್ಟೋರಲ್ ಕಾಲೇಜ್ ಸೊ ಯಾರಿಗೆಲ್ಲ ವೋಟಿಂಗ್ ಪವರ್ಸ್ ಇದೆ ಒಂದು ವೈಸ್ ಪ್ರೆಸಿಡೆಂಟ್ ಎಲೆಕ್ಟ್ ಮಾಡೋಕ್ಕೆ ಅಂತ ನೋಡೋಣ ಟು ಎಲೆಕ್ಟ್ ಅ ವೈಸ್ ಪ್ರೆಸಿಡೆಂಟ್ ಆಲ್ ಎಂ ಪೀಸ್ ಹ್ಯಾವ್ ದ ಪವರ್ ಅಂದರೆ ಇನ್ಕ್ಲೂಡಿಂಗ್ ದ ಎಂ ಪೀಸ್ ಆಫ್ ಲೋಕ್ಸಭಾ ಆಸ್ ವೆಲ್ ಆಸ್ ಎಮ್ ಪೀಸ್ ಆಫ್ ರಾಜ್ಯಸಭಾ ಸೊ ಎಮ್ ಪೀಸಲ್ಲಿ ದೆರ್ ಆರ್ ಬೋತ್ ನಾಮಿನೇಟೆಡ್ ಆಸ್ ವೆಲ್ ಆಸ್ ಎಲೆಕ್ಟೆಡ್ ಸೊ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ಲಿ ಇವರು ಇಷ್ಟು ಜನ ಸೇರಿಕೊಂಡು ದೇ ಎಲೆಕ್ಟ್ ದ ವೈಸ್ ಪ್ರೆಸಿಡೆಂಟ್ ಅದೇ ನೀವು ಪ್ರೆಸಿಡೆಂಟ್ ಅಂತ ತಗೊಂಡ್ರೆ ನಾಮಿನೇಟೆಡ್ ಅವರು ಇರೋದಿಲ್ಲ ಓನ್ಲಿ ಎಲೆಕ್ಟೆಡ್ ಆರ್ ಎಲಿಜಿಬಲ್ ಟು ವೋಟ್ ಓಕೆ ಸೊ ಈ ಕನ್ಫ್ಯೂಷನ್ಸ್ ಬೇಡ ಲೆಟ್ ಇಸ್ ಫೋಕಸ್ ಓನ್ಲಿ ಆನ್ ದ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ನೆಕ್ಸ್ಟ್ ಎಲೆಕ್ಷನ್ ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ಫಸ್ಟ್ಲಿ ಎಲೆಕ್ಷನ್ ನಡೆಸೋವಂಥವ್ರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಆ್ಯಂಡ್ ಅವರು ಫಾಲೋ ಮಾಡೋವಂಥ ಸಿಸ್ಟಮ್ ಬಂದು ಇಟ್ ಇಸ್ ಥ್ರೂ ಸಿಂಗಲ್ ಟ್ರಾನ್ಸ್ಫರಬಲ್ ವೋಟ್ ನಿಮಗೆ ಗೊತ್ತಿರುತ್ತೆ ಥ್ರೂ ಸಿಂಗಲ್ ಟ್ರಾನ್ಸ್ಫರಬಲ್ ವೋಟ್ ಆ್ಯಂಡ್ ಫಾಲೋ ಮಾಡೋವಂಥದ್ದು ಇಟ್ ಇಸ್ ದ ಸೀಕ್ರೆಟ್ ಬ್ಯಾಲೆಟ್ ಮೆಥಡ್ ಸೀಕ್ರೆಟ್ ಬ್ಯಾಲೆಟ್ ಮೆಥಡನ್ನ ಯೂಸ್ ಮಾಡಿ ದೇ ಫಾಲೋ ದಿಸ್ ಆ್ಯಂಡ್ ಯಾವ ಒಂದು ಕ್ಯಾಂಡಿಡೇಟ್ಗೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಫ್ ದ ವೋಟ್ಸ್ ಬರುತ್ತೋ ಹಿ ವಿಲ್ ಬಿ ಡಿಕ್ಲೇರ್ಡ್ ಎಸ್ ದ ವೈಸ್ ಪ್ರೆಸಿಡೆಂಟ್ ನೆಕ್ಸ್ಟ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋಣ ಸೊ ಫಸ್ಟ್ ಬೇಸಿಕ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇಸ್ ಹಿ ಶುಡ್ ಬಿ ದ ಸಿಟಿಸನ್ ಆಫ್ ಇಂಡಿಯಾ ಆ್ಯಂಡ್ ಏಜ್ ಅಂತ ನಾವು ನೋಡಿದ್ರೆ ಈ ಶುಡ್ ಬಿ ಮೋರ್ ದೆನ್ ತರ್ಟಿ ಫೈವ್ ಇಯರ್ಸ್ ಸೊ ಮೋರ್ ದೆನ್ ತರ್ಟಿ ಫೈವ್ ಇಯರ್ಸ್ ಆಗಿರಬೇಕು ಆ್ಯಂಡ್ ಹಿ ಶುಡ್ ನಾಟ್ ಹೋಲ್ಡ್ ಎನಿ ಆಫೀಸ್ ಆಫ್ ಪ್ರಾಫಿಟ್ ಯಾವುದೇ ರೀತಿಯ ಪ್ರಾಫಿಟಬಲ್ ಅಂದರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿರೋದಕ್ಕೆ ಯಾವುದೇ ರೀತಿಯ ಆಫೀಸಲ್ಲಿ ಹಿ ಶುಡ್ ನಾಟ್ ಬಿ ಪಾರ್ಟ್ ಆಫ್ ಎನಿ ಆಫ್ ದ ಆಫೀಸ್ ಆಫ್ ಗೌರ್ಮೆಂಟ್ ಹಿ ಮಸ್ಟ್ ಬಿ ಕ್ವಾಲಿಫೈಡ್ ಟು ಬಿ ಮೆಂಬರ್ ಆಫ್ ರಾಜ್ಯಸಭಾ ಇಷ್ಟು ಕ್ರೈಟೀರಿಯಾಸ್ ಇದ್ದರೆ ಹಿ ಕ್ಯಾನ್ ಬಿ ಕಂಟೆಸ್ಟಿಂಗ್ ಫಾರ್ ದ ರಾಜ್ಯಸಭಾ ಎಲೆಕ್ಷನ್ ಇಷ್ಟು ಕ್ರೈಟೀರಿಯಾಸ್ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ನೆಕ್ಸ್ಟ್ ಟರ್ಮ್ಸ್ ಆ್ಯಂಡ್ ರಿಯಲೆಕ್ಷನ್ ನೋಡೋಣ ಟರ್ಮ್ ಆಫ್ ಆಫೀಸ್ ಇರೋ ಅಂಥದ್ದು ಇಟ್ ಇಸ್ ಫೈವ್ ಇಯರ್ಸ್ ರಿಯಲೆಕ್ಷನ್ ರಿಯಲೆಕ್ಟ್ ಆಗ್ಬೋದು ಒಬ್ಬ ವೈಸ್ ಪ್ರೆಸಿಡೆಂಟ್ ಅಂದರೆ ಎಸ್ ಹಿ ಕ್ಯಾನ್ ಬಿ ರಿಯಲೆಕ್ಟೆಡ್ ಇನ್ ಕೇಸ್ ಅವ್ರಿಗೆ ಇಷ್ಟ ಅಲ್ಲ ಅಂತಂದರೆ ಹಿ ಕ್ಯಾನ್ ರಿಸೈನ್ ಆ್ಯಂಡ್ ಮೇಕ್ ದ ಪೋಸ್ಟ್ ವೇಕೆಂಟ್ ನೆಕ್ಸ್ಟ್ ರಿಮೂವಲ್ ಅಂತ ನೋಡೋದಾದರೆ ಸೊ ಹೆಂಗೆ ರಿಮೂವ್ ಮಾಡ್ಬೋದು ವೈಸ್ ಪ್ರೆಸಿಡೆಂಟ್ನ ಅಂತ ನೋಡೋದಾದ್ರೆ ಇಟ್ ಶುಡ್ ಬಿ ಥ್ರೂ ರೆಸೊಲ್ಯೂಷನ್ ಒಂದು ರೆಸೊಲ್ಯೂಷನ್ನ ಪಾಸ್ ಮಾಡಿದ್ರ ಮೂಲಕ ದೇ ಕ್ಯಾನ್ ರಿಮೂವ್ ದ ವೈಸ್ ಪ್ರೆಸಿಡೆಂಟ್ ರೆಸೊಲ್ಯೂಷನ್ ಯಾರು ಇನಿಷಿಯೇಟ್ ಮಾಡಬೇಕು ಅಂತಂದರೆ ಇಟ್ ಇಸ್ ದ ರಾಜ್ಯಸಭಾ ಹೂ ಟು ಇನಿಷಿಯೇಟ್ ಅದರಲ್ಲಿ ನಮಗೆ ಎಫೆಕ್ಟಿವ್ ಮೆಜಾರಿಟಿ ಬಂದಾಗ ಅವರನ್ನು ರಿಮೂವ್ ಮಾಡ್ಬೋದು ಆ್ಯಂಡ್ ದಿಸ್ ರೆಸೊಲ್ಯೂಷನ್ ಶುಡ್ ಆಲ್ಸೋ ಬಿ ಅಪ್ರೂವ್ಡ್ ಬೈ ಲೋಕ್ಸಭಾ ದಟ್ ಇಸ್ ಅ ಲೋವರ್ ಹೌಸ್ ಫಂಕ್ಷನ್ಸ್ ಆ್ಯಂಡ್ ಪವರ್ಸ್ ನಾನು ಅವಾಗಲೇ ಹೇಳಿದೆ ಸೊ ವೈಸ್ ಪ್ರೆಸಿಡೆಂಟ್ ಇಸ್ ದ ಸೆಕೆಂಡ್ ಹೈಯೆಸ್ಟ್ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಆ್ಯಂಡ್ ಹೀ ಈಸ್ ಆಲ್ಸೋ ದ ಎಕ್ಸ್ ಒಫಿಷಿಯಲ್ ಚೇರ್ಮನ್ ಆಫ್ ರಾಜ್ಯಸಭಾ ಆಗಿರೋದ್ರಿಂದ ರಾಜ್ಯಸಭಾದ ಡಿಸಿಪ್ಲಿನ್ ಆಗಿರ್ಬೋದು ಡೆಕೋರಮ್ ಆಗಿರ್ಬೋದು ಬಿಲ್ಸ್ ಆಗಿರ್ಬೋದು ಸೊ ಇದ್ರದ್ದೆಲ್ಲ ಒಂದು ಮೇಜರ್ ಉಸ್ತುವಾರಿ ಇರೋವಂಥದ್ದು ಇಟ್ ಇಸ್ ದ ರೆಸ್ಪಾನ್ಸಿಬಿಲಿಟಿ ಆಫ್ ವೈಸ್ ಪ್ರೆ ವೈಸ್ ಪ್ರೆಸಿಡೆಂಟ್ ಆ್ಯಂಡ್ ಇನ್ ಕೇಸ್ ಪ್ರೆಸಿಡೆಂಟ್ ಪೊಸಿಷನ್ ವೇಕೆಂಟ್ ಆದರೆ ಡ್ಯೂ ಟು ಎನಿ ಆಫ್ ದ ರೀಸನ್ ಸೊ ವೈಸ್ ಪ್ರೆಸಿಡೆಂಟ್ ವಿಲ್ ಬಿ ಟೇಕಿಂಗ್ ದ ಚಾರ್ಜ್ ಆಸ್ ದ ಪ್ರೆಸಿಡೆಂಟ್ ಸೊ ಪ್ರೆಸಿಡೆಂಟ್ಗಿರೋಂಥ ಎಲ್ಲ ಪವರ್ಸ್ನು ಹಿ ವಿಲ್ ಬಿ ಹ್ಯಾವಿಂಗ್ ಅಂದರೆ ಈವನ್ ವಿತ್ ರೆಸ್ಪೆಕ್ಟ್ ಟು ಎಮರ್ಜೆನ್ಸಿ ಆಲ್ಸೋ ಸೊ ಎಮರ್ಜೆನ್ಸಿ ಏನು ಯಾವುದಿದೆ ಆರ್ಟಿಕಲ್ ತ್ರೀ ಫಿಫ್ಟಿ ಟು ತ್ರೀ ಫಿಫ್ಟಿ ಸಿಕ್ಸ್ ಆ್ಯಂಡ್ ತ್ರೀ ಸಿಕ್ಸ್ಟಿ ಸೊ ದಟ್ ಈಸ್ ದ ನ್ಯಾಷನಲ್ ಎಮರ್ಜೆನ್ಸಿ ಆಗಿರ್ಬೋದು ಸ್ಟೇಟ್ ಎಮರ್ಜೆನ್ಸಿ ಆಗಿರ್ಬೋದು ಆ್ಯಂಡ್ ಆಲ್ಸೋ ದ ಫಿನಾನ್ಷಿಯಲ್ ಎಮರ್ಜೆನ್ಸಿ ಸೊ ಇಷ್ಟು ಸಂದರ್ಭಗಳಲ್ಲಿ ವೈಸ್ ಪ್ರೆಸಿಡೆಂಟ್ ವಿಲ್ ಬಿ ಡೈರೆಕ್ಟ್ಲಿ ಎಂಗೇಜಿಂಗ್ ದ ನೇಷನ್ ಆ್ಯಂಡ್ ಬೇರೆ ಪವರ್ಸ್ ಇರೋವಂಥ ಒಂದು ಪ್ರೈಮ್ ಮಿನಿಸ್ಟರ್ನ ಅಪಾಯಿಂಟ್ ಮಾಡೋವಂಥದ್ದು ಕೌನ್ಸಿಲ್ ಆಫ್ ಮಿನಿಸ್ಟರ್ನ ಅಪಾಯಿಂಟ್ ಮಾಡುವಂಥದ್ದು ಗವರ್ನರ್ಗಳನ್ನ ಅಪಾಯಿಂಟ್ ಮಾಡುವಂಥದ್ದು ಹಾಗೂ ಜಡ್ಜಸ್ನ ಅಪಾಯಿಂಟ್ ಮಾಡುವಂಥ ಪವರ್ ಸಹ ಇನ್ ಕೇಸ್ ಆಫ್ ದ ಪ್ರೆಸಿಡೆಂಟ್ ಇಸ್ ನಾಟ್ ದರ್ ಪ್ರೆಸಿಡೆಂಟ್ ಇಲ್ಲ ಅಂತಂದರೆ ವೈಸ್ ಪ್ರೆಸಿಡೆಂಟ್ ಕ್ಯಾನ್ ಎಕ್ಸಿಕ್ಯೂಟ್ ಆಲ್ ಆಫ್ ದೀಸ್ ಪವರ್ಸ್ ಸೊ ಅದಿಷ್ಟು ನಮಗೆ ಫಿಲಿಮ್ಸ್ ಪರ್ಸ್ಪೆಕ್ಟಿವಿಂದ ಇಂಪಾರ್ಟೆಂಟ್ ಆಗಿದೆ ಫಂಕ್ಷನ್ಸ್ ಆ್ಯಂಡ್ ಪವರ್ಸ್ ರಿಮೂವಲ್ ಆ್ಯಂಡ್ ಟರ್ಮ್ ಆ್ಯಂಡ್ ರಿಯಲೆಕ್ಷನ್ ಆಫ್ ದ ವೈಸ್ ಪ್ರೆಸಿಡೆಂಟ್ ಆ್ಯಂಡ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡಿದ್ವಿ ಎಲೆಕ್ಷನ್ ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ಅಂತ ಹಾಗೆಯೇ ಎಲೆಕ್ಟ್ರಲ್ ಕಾಲೇಜಲ್ಲಿ ಯಾರೆಲ್ವ ಯಾರೆಲ್ಲ ಇನ್ವಾಲ್ವ್ ಆಗ್ತಾರೆ ಅನ್ನೋದನ್ನು ಸಹ ನಾವು ನೋಡಿದ್ವಿ ಸೊ ಪ್ರಾಕ್ಟೀಸ್ ಮಾಡಿ ನೋಟ್ಸ್ ಮಾಡಿ ಸೊ ಆಲ್ ದ ಬೆಸ್ಟ್ ಫಾರ್ ಯೋರ್ ಎಕ್ಸಾಮ್ಸ್